ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರ ಮನೇಲೂ ಭೀಮನ ಅಮಾವಾಸ್ಯೆ ಪೂಜೆ ಎಲ್ಲ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲೂ ಕೂಡ ಪೂಜೆ ಎಲ್ಲ ಚೆನ್ನಾಗಾಯಿತು. ಈಗಿನ್ನೂ ಪೂಜೆ ಎಲ್ಲ ಮುಗಿಸಿ ಹಾಗೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾಕಂದರೆ ವೈಭವ ಲಕ್ಷ್ಮಿ ಪೂಜೆದು ಕೊನೆ ವಾರದ ವಿಡಿಯೋ ಶೇರ್ ಮಾಡಿ ಅಂತ ಕೇಳಿದ್ದೀರಾ. ಐದು ವಾರ ಮಾಡೋವಂಥವ್ರಿಗೆ ನಾಳೆ ಕೊನೆ ವಾರ ಆಗುತ್ತೆ. ಹಾಗಾಗಿ ಸ್ವಲ್ಪ ಮುಂಚಿತವಾಗಿ ಹಾಕಿದ್ರೆ ನೀವು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಅಲ್ಲದೆ ನಂದು ಕೂಡ ನಾಳೆಗೇನೆ ಕೊನೆ ವಾರ, ನಾನು ಐದು ವಾರನೇ ಮಾಡೋದು. ಹಾಗಾಗಿ ನಾನು ಸಾಕಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು ನಾಳೆ ಪೂಜೆಗೆ. ಇನ್ನು ನಿನ್ನೆನೇ ನಾನು ಪೂಜಾ ಸಾಮಾನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿರೋದ್ರಿಂದ ನಾಳೆಗೇನು ಅಷ್ಟೊಂದು ಕೆಲಸ ಇರೋದಿಲ್ಲ. ಕಳಸ ಎಲ್ಲ ನಾನು ತೆಗೆಯೋದಿಲ್ಲ. ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ. ಅಂದರೆ ದೀಪಗಳು, ಕರ್ಪೂರದಾರತಿ, ಅರಿಶಿನ ಕುಂಕುಮದ ಬಟ್ಲು, ಮತ್ತು ಪಂಚಪಾತ್ರೆ, ಉದ್ದರಣೆ, ತಟ್ಟೆ, ತಾಮ್ರ ತಟ್ಟೆ ಇವತ್ತು ಪೂಜೆಗೆ ಇಟ್ಟಿರ್ತೀನಲ್ಲ, ಅದು ಇವತ್ತು ರಾತ್ರಿ ವಿಸರ್ಜನೆ ಮಾಡಾದ್ಮೇಲೆ ಮತ್ತೆ ನಾಳೆ ಬೆಳಗ್ಗೆ ಅದನ್ನೆಲ್ಲ ತೊಳೆದು ಎಷ್ಟು ಬೇಕೋ ಅಷ್ಟು ಮಾತ್ರ ತೊಳೆದು ಪೂಜೆಗೆ ಉಪಯೋಗಿಸ್ಕೊಳ್ತೀನಿ. ಕಳಸ ತೆಗಿಯೋಕೆ ಹೋಗಲ್ಲ, ಯಾಕಂದರೆ ವೈಭವ ಲಕ್ಷ್ಮಿ ಪೂಜೆಗೆ ನಾವು ಸಪ್ರೇಟ್ ಬೇರೆ ಕಳಸ ಇಡೋದ್ರಿಂದ ಇದಕ್ಕೂ ಅದಕ್ಕೂ ಏನೂ ಸಂಬಂಧ ಇರೋದಿಲ್ಲ. ಇದು ನಾವು ಪ್ರತಿದಿನ ಇಡುವಂಥ ಕಳಸ. ಹಾಗಾಗಿ ಈ ಕಳಸ ಎಲ್ಲ ನಾನು ತೆಗೆಯೋದಿಲ್ಲ. ಲಕ್ಷ್ಮೀ ನಾರಾಯಣನ ವಿಗ್ರಹ, ಗಣಪತಿ ವಿಗ್ರಹ ಇದಿಷ್ಟು ಮಾತ್ರ ಎಲ್ಲನೂ ತೊಳೆದು ಪೂಜೆಗೆ ರೆಡಿ ಮಾಡಿ ಇಟ್ಕೋತೀನಿ. ಅದು ನಾಳೆ ಬೆಳಗ್ಗೆನೇ ಮಾಡ್ಕೋತೀನಿ. ಯಾಕಂದರೆ ಇವತ್ತು ಅಮಾವಾಸ್ಯೆನೂ ಇರೋದ್ರಿಂದ ಮತ್ತೆ ಇವತ್ತು ಯಾವುದೇ ಇನ್ನು ಪೂಜೆ ಸಾಮಾನೆಲ್ಲ ನಾನು ಎತ್ತೋದು ಇಲ್ಲ, ತೊಳೆಯೋದು ಇಲ್ಲ. ಮತ್ತು ನಾಳೆ ಪೂಜೆಗೂ ಕೂಡ ನಾನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ತಾಂಬೂಲ ಕೊಡೋದಕ್ಕೆ, ನೈವೇದ್ಯಕ್ಕೆ ಏನೆಲ್ಲ ಪ್ರಸಾದ ಎಲ್ಲ ಮಾಡಬೇಕು ಅದೆಲ್ಲ ನಾನು ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ವ್ರತದ ಬುಕ್ಕು ಎಷ್ಟಿದೆ ಅಂತ ಗೊತ್ತಿಲ್ಲ, ನೋಡಬೇಕು. ಎಷ್ಟಿದೆ ನೋಡಿಕೊಂಡು ಕೊಡ್ತೀನಿ. ಹೊಸ ಜಾಗ ಬೇರೆ, ಇಲ್ಲಿ ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಏನೆಲ್ಲ ಜೋಡಿಸ್ಕೋಬೇಕು ಅದನ್ನೆಲ್ಲ ಹೇಳ್ತೀನಿ ಬನ್ನಿ. ನೀವು ಕೂಡ ಅದೇ ಥರ ಜೋಡಿಸ್ಕೊಳ್ಳಿ. ಏನಾದರೂ ತಗೋಬೇಕು ಅಂತ ಇದ್ದರೆ ನೀವು ಇವತ್ತು ತಂದಿಟ್ಕೊಂಡು ರೆಡಿ ಮಾಡ್ಕೋಬೋದು. ತಾಂಬೂಲನೂ ಕೂಡ ಏನೆಲ್ಲ ಜೋಡಿಸ್ಕೋಬೇಕು ಅನ್ನೋದೆಲ್ಲ ಈಗ ನಿಮಗೆ ತೋರಿಸ್ತೀನಿ. ತಟ್ಟೆನೆಲ್ಲ ಜೋಡಿಸಿ ತೋರಿಸ್ತೀನಿ ನಿಮಗೆ. ಅದೇ ಥರನೇ ಎಲ್ಲ ಜೋಡಿಸ್ಕೊಳ್ಳಿ. ಮತ್ತು ಕೊನೆ ವಾರದ ಪೂಜೆ ಅಂದರೆ ತುಂಬಾ ವಿಶೇಷವಾಗಿರುತ್ತೆ. ಅದನ್ನೆಲ್ಲ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಎಂಟು ಜನ ಮುತ್ತೈದೆಯರಿಗೆ ತಾಂಬೂಲ ಕೊಡಬೇಕು. ಅದ್ರ ಜೊತೆಗೆ ಈ ವ್ರತದ ಒಂದೊಂದು ಬುಕ್ಕನ್ನು ಕೂಡ ಕೊಡಬೇಕು ಅನ್ನೋದು ಈ ಪೂಜೆಯ ನಿಯಮ ಆಗಿರುತ್ತೆ. ಆದರೆ ಕೆಲವು ಕಡೆ ಕೆಲವರು ಇರುವಂಥ ಜಾಗದಲ್ಲಿ ಅಷ್ಟೊಂದು ಜನ ಬರೋದು ಕಷ್ಟ ಆಗ್ಬೋದು, ಅಥವಾ ಪರಿಚಯ ಇಲ್ಲದೆ ಇರ್ಬೋದು, ಈ ಥರ ಎಲ್ಲ ಇರುತ್ತೆ. ಹಾಗಾಗಿ ನೋಡ್ಕೊಳ್ಳಿ, ಎಷ್ಟು ಜನ ಬರ್ತಾರೋ ಅಷ್ಟು ಜನ ಕೊಡಿ. ನಿಮಗೆ ಗೊತ್ತಿರುತ್ತೆ ಅಲ್ವಾ, ನಿಮ್ಗೆ ಎಷ್ಟು ಜನ ಪರಿಚಯ ಇರ್ತಾರೆ, ಪೂಜೆಗೆ ಎಷ್ಟು ಜನ ಬರ್ತಾರೆ ಅಂತ ಅನ್ಸುತ್ತೋ ಕೊಡಿ. ಅಥವಾ ನಿಮ್ಮ ಮನೆ ಅಕ್ಕಪಕ್ಕ ಯಾರಾದರೂ ಬರೋದೇ ಇಲ್ಲ ಅನ್ನೋ ಥರ ಇದ್ದರೆ ನೀವು ಎಲ್ಲ ರೆಡಿ ಮಾಡ್ಕೊಳ್ಳಿ. ಮನೇಲಿ ಪೂಜೆನ ಮುಗಿಸ್ಕೊಂಡು ಎಲ್ಲನೂ ತೊಗೊಂಡು ಹೋಗಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೊಡಿ, ತುಂಬ ಒಳ್ಳೆಯದು. ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕಂತೂ ಹೆಣ್ಮಕ್ಳು ಬಂದೇ ಬರ್ತಾರೆ. ನಮಗೆ ಪರಿಚಯ ಇರೋರಿಗೆ ಕೊಡಬೇಕು ಅಂತೇನಿಲ್ಲ, ಪರಿಚಯ ಇಲ್ಲದೇದವ್ರಿಗೂ ಕೂಡ ಕೊಡಿ, ತುಂಬ ಒಳ್ಳೆಯದು. ಈ ರೀತಿ ದೇವಸ್ಥಾನಕ್ಕೆ ಬಂದಾಗ ಅವ್ರಿಗೆ ಈ ಥರ ಮಂಗಳ ದ್ರವ್ಯಗಳು ಸಿಕ್ಕಿದ್ರೆ ತುಂಬ ಖುಷಿಯಿಂದ ತೊಗೊಂಡು ಹೋಗ್ತಾರೆ. ಗೊತ್ತಿಲ್ಲದೆ ಇರೋರಿಗೆ ಇದನ್ನೆಲ್ಲ ಕೊಟ್ಟು ನೋಡಿ, ಅವ್ರ ಮನಸ್ಸಲ್ಲಿ ಎಷ್ಟು ಖುಷಿ ಆಗುತ್ತೆ, ಆ ಖುಷಿಯಿಂದ ಎಷ್ಟು ಚೆನ್ನಾಗಿ ನಿಮ್ಮನ್ನು ಹರಿಸ್ತಾರೆ. ಹಾಗಾಗಿ ಮನೆ ಹತ್ರ ಯಾರಾದರೂ ಕುಂಕುಮಕ್ಕೆ ಬರಲ್ಲ ಅನ್ನೋ ಥರ ಇದ್ದರೆ ನೀವು ಹೀಗೂ ಮಾಡ್ಬೋದು. ಕೊನೆ ವಾರ ಕಳಸದ ಅಲಂಕಾರ ಕೂಡ ತುಂಬಾ ವಿಶೇಷವಾಗಿರುತ್ತೆ. ಏನಾದರೂ ಚಿನ್ನದ ಒಡವೆಗಳನ್ನು ಹಾಕಿ ನೀವು ಕಳಸದ ಅಲಂಕಾರ ಮಾಡಿ, ಸ್ವಲ್ಪ ಹೂಗಳನ್ನು ಕೂಡ ಹೆಚ್ಚಾಗಿ. ಶ್ರಾವಣ ಶುಕ್ರವಾರ, ಅದರಲ್ಲೂ ಮೊದಲನೇ ಶುಕ್ರವಾರ ಆಗಿರೋದ್ರಿಂದ ಹೂವಿನ ರೇಟು ಕೂಡ ತುಂಬ ಜಾಸ್ತಿನೇ ಇರುತ್ತೆ. ನೋಡಿ, ನಿಮ್ಮ ಶಕ್ತ್ಯಾನುಸಾರ ಅಲಂಕಾರ ಮಾಡಿ ಪೂಜೆ ಮಾಡ್ಕೊಳ್ಳಿ. ಹೋದ ವರ್ಷ ನಾನು ವೈಭವ ಲಕ್ಷ್ಮಿ ಪೂಜೆನ ಒಂದೇ ಒಂದು ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ದಿನದ ಮಟ್ಟಕ್ಕೆ ಮಾಡಿದ್ದೆ. ಆದರೆ ಹಿಂದಿನ ವರ್ಷ ಮಾಡಿರುವಂಥ ವಿಡಿಯೋನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ. ಕೊನೆ ವಾರದ ಪೂಜೆದು ಪೂರ್ತಿ ಡೀಟೇಲಾಗಿ ಕಳಸ ಸ್ಥಾಪನೆಯಿಂದ ಹೆಣ್ಣು ಮಕ್ಕಳಿಗೆ ತಾಂಬೂಲ ಕೊಟ್ಟು ಕಳಸ ವಿಸರ್ಜನೆ ಮಾಡೋವರೆಗೂ ಕೂಡ ಪೂರ್ತಿ ಹಂತ ಹಂತವಾಗಿ ವಿವರವಾಗಿ ತಿಳಿಸಿದ್ದೀನಿ. ಆ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ನೋಡಿಕೊಂಡು ಪೂಜೆ ಮಾಡ್ಕೊಳ್ಳಿ. ಬನ್ನಿ, ಈಗ ತಾಂಬೂಲಕ್ಕೆ ಏನೆಲ್ಲ ಜೋಡಿಸ್ಕೋಬೇಕು ಅನ್ನೋದನ್ನು ಹೇಳ್ಬಿಡ್ತೀನಿ. ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಎಲ್ಲ ಇಟ್ಕೊಂಡಿರ್ತೀವಿ. ಇನ್ನೊಂದು ತಟ್ಟೆಯಲ್ಲಿ ತೆಂಗಿನಕಾಯಿ, ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಬ್ಲೌಸ್ ಪೀಸು. ಆ ಬ್ಲೌಸ್ ಪೀಸ್ ಒಳಗಡೆನೂ ಕೂಡ ಅಷ್ಟೇ ಒಂದು ಅರಿಶಿನ ಕುಂಕುಮದ ಪ್ಯಾಕೆಟು, ಒಂದು ಸ್ವಲ್ಪ ಅಕ್ಕಿ, ಅಕ್ಕಿ ಬೆಲ್ಲ ಹಾಕಬೇಕು. ಬೆಲ್ಲ ಅಷ್ಟು ಜನಕ್ಕೂ ಕೊಡೋಕ್ಕಾಗಲ್ಲ ಅಂಥೇಳಿ ಒಂದು ಚಾಕ್ಲೇಟ್ ಆದರೂ ಹಾಕಿ, ಅದ್ರ ಜೊತೆಗೆ ಈ ಥರ ಖರ್ಜೂರ, ಒಣ ಖರ್ಜೂರ ಕೊಡಬೇಕು. ಯಾವಾಗಲೂ ಅಷ್ಟೇ ತಾಂಬೂಲದ ಜೊತೆ ಒಣ ಖರ್ಜೂರ ಕೊಡೋದು ತುಂಬ ಒಳ್ಳೆಯದು. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ತುಂಬ ಬೇಗ ಕಡಿಮೆ ಆಗುತ್ತೆ. ಖರ್ಜೂರ ಇಲ್ಲ ಅಂದರೆ ಬಾದಾಮಿ ಇದ್ದರೆ ಅದನ್ನು ಕೂಡ ಎರಡೆರಡು ಬಾದಾಮಿನ ಹಾಕಿ ಕೊಡ್ಬೋದು. ಮತ್ತು ತಾಂಬೂಲದ ಜೊತೆಗೆ ತೆಂಗಿನಕಾಯಿ ಇಟ್ಟರೆ ಬಾಳೆಹಣ್ಣು ಇಡೋದಿಲ್ಲ ಕೆಲವರು, ಬಾಳೆಹಣ್ಣು ಇಟ್ಟರೆ ತೆಂಗಿನಕಾಯಿ ಇಡೋದಿಲ್ಲ. ಆಯಿತು, ಈಗೇನೋ ತೆಂಗಿನಕಾಯಿ ಬೆಲೆ ಜಾಸ್ತಿನೇ ಇದೆ. ಆದರೆ ಬರೀ ಬಾಳೆಹಣ್ಣು ಇಟ್ಟು ಕೊಡೋದಾದರೆ ಎರಡು ಬಾಳೆಹಣ್ಣ ಇಡಬೇಕು, ಒಂದು ಬಾಳೆಹಣ್ಣನ್ನು ಇಡೋಕ್ಕೆ ಹೋಗಬೇಡಿ. ನೀವು ಇಬ್ರಿಗಾದರೂ ಕೊಡಿ ಅಥವಾ ಮೂರು ಜನಕ್ಕೆ, ಐದು ಜನಕ್ಕೆ ಕೊಡಿ, ಈ ಥರನೇ ಕೊಡಬೇಕು. ಎರಡು ವೀಳ್ಯದೆಲೆ, ಅಡಿಕೆ, ಅದ್ರ ಜೊತೆಗೆ ಎರಡು ಬಾಳೆಹಣ್ಣು. ಅಥವಾ ಬಾಳೆಹಣ್ಣು ಒಂದೇ ಇದೆ ಅಂತ ಅಂದರೆ ಈ ಥರ ಅದ್ರ ಜೊತೆಗೆ ಖರ್ಜೂರನೋ ಬಾದಾಮಿನೋ ಅಥವಾ ಮನೇಲಿ ಗೋಡಂಬಿ, ದ್ರಾಕ್ಷಿ, ಕೆಂಪು ಕಲ್ ಸಕ್ಕರೆ ಏನಿರುತ್ತೋ ಅದನ್ನು ಅದ್ರ ಜೊತೆಗೆ ಸೇರಿಸ್ಬಿಟ್ಟು ಕೊಡಿ. ಮತ್ತು ಒಂದು ರೂಪಾಯಿ ಕಾಯಿನನ್ನು ಇಡಬೇಕು. ದಕ್ಷಿಣೆಯನ್ನು ಇಟ್ಟೇ ನಾವು ತಾಂಬೂಲ ದಾನವನ್ನು ಕೊಡಬೇಕು. ಮತ್ತು ಈ ರೀತಿ ಒಂದು ಅರಿಶಿನ ಕುಂಕುಮದ ಪ್ಯಾಕೆಟ್ ತೊಗೊಳ್ಳಿ. ಇದ್ರ ಬೆಲೆನೂ ಕೂಡ ತುಂಬ ಕಡಿಮೆ, ಎರಡು ರೂಪಾಯಿ ಅಷ್ಟೇ. ಆದರೂ ಕೊನೆ ವಾರ ನಾವು ಎಷ್ಟು ಜನನ ಕುಂಕುಮ ಕರಿತೀವೋ ಎಲ್ರಿಗೂ ಕೂಡ ಬ್ಲೌಸ್ ಪೀಸ್ನ ಕೊಡಲೇಬೇಕು. ಈ ಥರ ಅರಿಶಿನ ಕುಂಕುಮದ ಪ್ಯಾಕೆಟು, ಅಕ್ಕಿ ಎಲ್ಲನೂ ಕೂಡ ಒಂದು ಕವರ್ನಲ್ಲಿ ಹಾಕಿ ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ. ಅಕ್ಕಿನೂ ಇಡಲೇಬೇಕಂದ್ರೆ ಖಂಡಿತ ಇಡಲೇಬೇಕು. ಈ ಥರ ಪ್ಯಾಕೆಟ್ ನಿಮ್ಗೇನಾದರೂ ಸಿಗಲಿಲ್ಲ ಅಂತಂದರೆ ಅವರನ್ನ ಕುಂಕುಮ ಕೂರಿಸಿದಾಗ ಅವರ ಮಡ್ಲು ಒಳಗಡೆ, ಅಂದರೆ ಸೆರಗಿನ ಒಳಗಡೆ ಒಂದು ಸ್ವಲ್ಪ ಒಂದಿಷ್ಟಿಷ್ಟೇ ಅಕ್ಕಿನ ಹಾಕಿ ಮೂರು ಸಲ ಹಾಕಿ ಆಮೇಲೆ ನೀವು ತಾಂಬೂಲ ಇಡಬೇಕು. ಈ ಥರ ಚಿಕ್ಕ ಚಿಕ್ಕ ಪೌಚ್ಗಳು, ಪ್ಯಾಕೆಟ್ಗಳು ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ತಂದಿಟ್ಕೊಳ್ಳಿ. ಒಂದು ಸ್ವಲ್ಪ ಸ್ವಲ್ಪ ಇದರಲ್ಲಿ ಅಕ್ಕಿ ಹಾಕಿ ಪ್ಯಾಕ್ ಮಾಡಿಬಿಟ್ರೆ ತುಂಬ ಒಳ್ಳೆಯದು. ಅವರು ನಿಮ್ಮ ಮನೆಯಿಂದ ತೊಗೊಂಡು ಹೋಗಲು ತೊಗೊಂಡು ಹೋಗುವಾಗಲೂ ಕೂಡ ಚೆಲ್ಲೋದಿಲ್ಲ.
ಚೆನ್ನಾಗಿರುತ್ತೆ. ಅವ್ರ ಮನೆಗೆ ತೊಗೊಂಡು ಹೋಗೋ ತನಕ ಅದು ಸೇಫ್ಟಿಯಾಗಿ ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ. ನಾವು ಇಬ್ರಿಗೆ ಕೊಟ್ಟರು ಕೂಡ ಈ ಥರ ನೀಟಾಗಿ ಎಲ್ಲನೂ ಕೂಡ ಚೆನ್ನಾಗಿ ಮಾಡಿ ಕೊಟ್ಟರೆ ತೊಗೊಳ್ಳೋರ್ಗೂ ತುಂಬ ಖುಷಿಯಾಗುತ್ತೆ, ಕೊಟ್ಟವ್ರಿಗೂ ಕೂಡ ಒಳ್ಳೆ ಫಲ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಷ್ಟೇ, ನಿಮ್ಮ ಶಕ್ತಿ ಅನುಸಾರ ಮಾಡಿ. ಹೀಗೇ ಮಾಡಬೇಕು ಅಂತ ಯಾವುದೇ ನಿಯಮಗಳಿಲ್ಲ. ನೀವು ತಾಂಬೂಲ ಜೊತೆ ಎರಡೆಲೆ ಅಡಿಕೆ ಬಾಳೆಹಣ್ಣು ಇಟ್ಕೊಟ್ಟು ಆಶೀರ್ವಾದ ತೊಗೊಂಡ್ರೂ ಕೂಡ ಆ ತಾಯಿ ಅನುಗ್ರಹ ಸಿಕ್ಕೇ ಸಿಗುತ್ತೆ. ವರ್ಷದಿಂದ ವರ್ಷಕ್ಕೆ ನಿಮಗೆ ಇನ್ನೂ ಹೆಚ್ಚಾಗಿ ಮಾಡುವಂಥ ಶಕ್ತಿಯನ್ನು ಅಮ್ಮನೇ ಕರುಣಿಸ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಶಕ್ತಿಯಾನುಸಾರ ಮಾಡಿ, ಹೀಗೇ ಮಾಡಬೇಕು ಅಂತ ಏನೂ ಇಲ್ಲ. ಹಾಗೆ ತಾಯಿದಿರ ಜೊತೆ ಪುಟ್ಟ ಪುಟ್ಟ ಹೆಣ್ಮಕ್ಳೇನಾದರೂ ಬಂದರೆ ಅವ್ರನ್ನೂ ಕೂಡ ಹಾಗೆ ಕಳ್ಸೋಕೆ ಹೋಗಬೇಡಿ. ಚಿಕ್ಕ ಮಕ್ಕಳಿಗೆ ಇಷ್ಟ ಆಗುವಂಥ ವಸ್ತುಗಳನ್ನ ತಂದಿಟ್ಕೊಳ್ಳಿ. ಬರ್ತಾರೋ ಬರಲ್ವೋ ಯಾವುದಕ್ಕೂ ಇರಲಿ ಅಂತ ಹೇಳಿ ಒಂದು ಸಣ್ಣ ಸೈಜಿಂದು ಬಳೆನೋ, ಸರಗಳು, ಕಿವಿ ಓಲೆ, ಕ್ಲಿಪ್ಗಳು, ಮತ್ತು ಹ್ಯಾಂಡ್ ಬ್ಯಾಗ್ ಆಗಲಿ ಅಥವಾ ಚಿಕ್ಕ ಚಿಕ್ಕ ಪರ್ಸ್ಗಳು, ಪೌಚ್ಗಳು, ಮೆಹಂದಿ ಕೋನ್ಗಳು, ಈ ಥರದ್ದು ಪುಟ್ಟ ಮಕ್ಕಳು ಏನೆಲ್ಲ ಇಷ್ಟಪಡ್ತಾರೆ ಆ ಥರದ್ದು ಒಂದೆರಡು ವಸ್ತುಗಳನ್ನ ತಂದಿಟ್ಕೊಳ್ಳಿ. ತಾಯಿದಿರ ಜೊತೆ ಏನಾದರೂ ಪುಟ್ಟ ಹೆಣ್ಮಕ್ಳೇನಾದರೂ ಬಂದರೆ ಅವ್ರಿಗೂ ಕೂಡ ಕೊಟ್ಟು ಕಳಿಸಿ, ಹಾಗೆ ಮಾತ್ರ ಕಳಿಸ್ಬೇಡಿ. ಮತ್ತು ಅವ್ರಿಗೂ ಏನಾದರೂ ವ್ರತದ ಬುಕ್ ಕೊಡಬೇಕಂದ್ರೆ ಹಾಗೆಲ್ಲ ಏನೂ ಇಲ್ಲ. ನೀವು ಬೇಕಾದರೆ ದೊಡ್ಡವ್ರ ಜೊತೆಗೆ ಪುಟ್ಟ ಮಕ್ಕಳನ್ನ ಲೆಕ್ಕ ಹಾಕ್ಕೊಂಡು ಒಟ್ಟು ಎಂಟು ಜನಕ್ಕೆ ಬೇಕಾದರೆ ಕೊಡ್ಬೋದು. ಈಗ ತಾಯಿ ಮಗಳು ಜೊತೆಯಲ್ಲೇ ಬಂದರೆ ಮಗುಗೆ ಕೊಡಿ, ಇದನ್ನೆಲ್ಲ ಸೇರಿಸಿ ತಾಂಬೂಲ ಮತ್ತು ಮಗುಗೆ ಯಾವುದಾದ್ರೂ ಒಂದು ಗಿಫ್ಟ್ ಐಟಮ್ಮು ಮತ್ತು ವ್ರತದ ಬುಕ್ಕು ಇದನ್ನೆಲ್ಲ ಸೇರಿಸಿ ಮಗುಗೆ ಕೊಡಿ. ತಾಯಿಗೆ ಬೇಕಾದರೆ ಬರೀ ಹಾಗೆ ಬರೀ ತಾಂಬೂಲನ ಕೊಡಿ. ಈ ಥರನೂ ಬೇಕಾದರೆ ಕೊಡ್ಬೋದು. ಒಟ್ಟಿನಲ್ಲಿ ಎಂಟು ಜನರ ಜೊತೆಗೆ ಒಂದು ಒಬ್ಬರು ಅಥವಾ ಇಬ್ಬರಾದರೂ ಪುಟ್ಟ ಮಕ್ಕಳು ಬಂದರೆ ತುಂಬ ಒಳ್ಳೆಯದು. ಸಿಗಲಿಲ್ಲ ಬರಲಿಲ್ಲ ಅಂದರೆ ಏನು ಮಾಡೋದಕ್ಕಾಗಲ್ಲ. ಅಕಸ್ಮಾತ್ ನಿಮ್ಮಲ್ಲೇ ಯಾರಾದರೂ ಗೊತ್ತಿರೋರಿದ್ದರೆ ಕರ್ಕೊಂಡು ಬನ್ನಿ ಮಗುನ ಅಂತ ಹೇಳಿ ಮಗುಗೂ ಕೂಡ ಏನಾದರೂ ರಿಟರ್ನ್ ಗಿಫ್ಟನ್ನು ಕೊಟ್ಟು ಕಳಿಸಿ. ಹಾಗೆ ಆ ದಿನ ನೀವೇನು ನೈವೇದ್ಯಕ್ಕೆ ಅಂತ ಪ್ರಸಾದ ಮಾಡ್ತೀರಲ್ಲ, ಸ್ವಲ್ಪ ಜಾಸ್ತಿ ಮಾಡಿ. ನೀವು ಒಟ್ಟಿಗೆ ಎಂಟು ಜನನೋ ಅಥವಾ ಐದು ಜನ, ನೀವೆಷ್ಟು ಜನ ಕುಂಕುಮ ಕರೆದಿರ್ತೀರೋ ಒಂದು ಚಾಪೆನ ಹಾಕಿ ಅದ್ರ ಮೇಲೆ ಅವರನ್ನು ಕೂರಿಸಿ ಮೊದಲು ಅವ್ರಿಗೆ ಪ್ರಸಾದ ತಿನ್ನೋದು ಕೊಡಬೇಕು. ಆಮೇಲೆ ಅವ್ರ ಕೈಗೆ ಬಳೆ ತೊಡಿಸಿ, ಅರಿಶಿನ ಕುಂಕುಮ ಹಚ್ಚಿ, ಹೂ ಮುಡಿಸಿ, ಅವ್ರ ಮಡ್ಲಿಗೆ ನೀವು ತಾಂಬೂಲನೆಲ್ಲ ಇಟ್ಟು ಅವ್ರ ಕೈಗೆ ಅಕ್ಷತೆನ ಕೊಟ್ಟು ಆನಂತರ ಸಾಮೂಹಿಕವಾಗಿ ನೀವು ಒಂದು ಕಡೆ ಹೀಗೆ ನ ಬಗ್ಗಿ ನಮಸ್ಕಾರ ಮಾಡ್ಕೊಳ್ಳಿ. ಅವರೆಲ್ಲರೂ ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ತಲೆ ಮೇಲೆ ಅಕ್ಷತೆನ ಹಾಕಿ ಆಶೀರ್ವಾದ ಮಾಡ್ತಾರೆ. ಈ ರೀತಿ ಫಲ ತಾಂಬೂಲವನ್ನು ಕೊಡುವಂಥ ವಿಧಾನ ಕೊನೆಯ ವಾರದಲ್ಲಿ. ಅಷ್ಟಲಕ್ಷ್ಮಿಯರ ಕೈಲಿ ಒಟ್ಟಿಗೆ ಆಶೀರ್ವಾದ ತಗೋಬೇಕು, ತುಂಬ ಒಳ್ಳೆಯದು. ವೈಭವ ಲಕ್ಷ್ಮಿ ವ್ರತ ಒಂದು ಬಿಟ್ಟರೆ ಬೇರೆ ಇನ್ಯಾವುದೇ ಸಮಯದಲ್ಲೂ ಈ ರೀತಿ ಒಟ್ಟಿಗೆ ಎಲ್ಲರನ್ನೂ ಸೇರಿಸೋದಕ್ಕಾಗಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಥರ ನೀವು ಮಾಡಿ ಕೊನೆ ವಾರದ ಪೂಜೆನ ತುಂಬ ಚೆನ್ನಾಗಿರುತ್ತೆ. ಅಲ್ಲದೆ ಇನ್ನೂ ಸಾಕಷ್ಟು ವಿಧಾನಗಳಿದೆ. ನೀವು ಆ ವಿಡಿಯೋ ಲಿಂಕನ್ನು ಕ್ಲಿಕ್ ಮಾಡಿ ನೋಡಿ, ಆ ವಿಡಿಯೋದಲ್ಲಿ ಪೂರ್ತಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಏನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ತಿಳಿಸಿ. ಈ ಸಲನೂ ವ್ರತದ ಬುಕ್ಕನ್ನು ನಾನು ದುಡ್ಡು ಕೊಟ್ಟು ತೊಗೊಂಡಿಲ್ಲ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಪ್ರತಿ ವರ್ಷ ಕಡಿಮೆ ಅಂದ್ರೂ ಎಂಟೊಂಬತ್ತು ಜನ ವ್ರತ ಮಾಡೇ ಮಾಡ್ತಾರೆ. ಆಷಾಢದಲ್ಲಿ, ಶ್ರಾವಣದಲ್ಲಿ, ಕಾರ್ತಿಕ ಮಾಸದಲ್ಲಿ ಮತ್ತು ಮಾಘ ಮಾಸದಲ್ಲಿ ಹೀಗೆ ಎಲ್ಲ ಸಮಯದಲ್ಲೂ ಕೂಡ ವೈಭವಲಕ್ಷ್ಮಿ ವ್ರತ ಮಾಡೋದ್ರಿಂದ ಸುಮಾರು ಎಂಟೊಂಬತ್ತು ಬುಕ್ ನಮಗೆ ಈ ಥರ ಕುಂಕುಮದ ಜೊತೆ ತಾಂಬೂಲದ ಜೊತೆಗೇ ಬರುತ್ತೆ. ಅದನ್ನು ಹಾಗೆ ನಾನು ಇನ್ನೊಬ್ರಿಗೆ ಕೊಡ್ತೀನಿ. ಪ್ರತಿ ವರ್ಷ ಇಷ್ಟಿಷ್ಟು ಬುಕ್ಕನ್ನು ಸೇರಿಸ್ಕೊಂಡು ಏನು ಮಾಡೋಕ್ಕಾಗತ್ತೆ? ಹಾಗಾಗಿ ನನಗೆ ಬೇಕಾಗಿರೋ ಎರಡು ಬುಕ್ಕನ್ನು ನಾನು ಇಟ್ಕೊಳ್ತೀನಿ. ನಾನು ಯಾವಾಗಲೂ ಪೂಜೆ ಮಾಡೋದಕ್ಕೆ ಒಂದು ಬುಕ್ಕು, ಮತ್ತು ನನಗೆ ನೋಡಿಕೊಂಡು ಮಂತ್ರ ಎಲ್ಲ ಹೇಳೋದಕ್ಕೆ ಒಂದು ಬುಕ್ಕು, ಎರಡು ಬುಕ್ ಇಟ್ಕೊಂಡು ಮಿಕ್ಕಿದ್ದನ್ನು ತಾಂಬೂಲದ ಜೊತೆ ಕೊಟ್ಬಿಡ್ತೀನಿ. ಈ ಸಲ ನನ್ನ ಹತ್ರ ಎಕ್ಸ್ಟ್ರಾ ಐದು ಬುಕ್ ಇದೆ. ಹಾಗಾಗಿ ಐದು ಜನನ ಇಲ್ಲಿ ನೋಡಬೇಕು, ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ, ಹೊಸ ಜಾಗ ಬೇರೆ. ಹಾಗಾಗಿ ಐದು ಜನಕ್ಕೆ ಅಂತ ಬುಕ್ಕನ್ನು ಎತ್ತಿಟ್ಟಿದ್ದೀನಿ. ಯಾಕಂದರೆ ಎಲ್ಲರೂ ಬುಕ್ ತೊಗೊಳ್ಳೋದಿಲ್ಲ, ಬುಕ್ಕನ್ನು ತೊಗೊಂಡ್ರೆ ನಾವು ವ್ರತ ಮಾಡಬೇಕಾಗತ್ತೆ ಅಂತ ಡೈರೆಕ್ಟಾಗೇ ಬೇಡ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಯಾರು ಮಾಡ್ತೀನಿ ಅಂತ ಹೇಳ್ತಾರೋ ಅವ್ರಿಗೆ ಮಾತ್ರ ಕೊಡ್ತೀನಿ. ಬಳೆನೂ ಕೂಡ ಇದನ್ನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದೆ, ಚೆನ್ನಾಗೇ ಬಂದಿದೆ. ವೈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಈಗ ವೈಭವಲಕ್ಷ್ಮಿ ಪೂಜೆಗೆ ಎರಡಕ್ಕೂ ಸೇರಿಸಿ ಇರಲಿ ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ತುಂಬ ಕಡಿಮೆ ರೇಟು, ತುಂಬ ಚೆನ್ನಾಗೇ ಬಂದಿದೆ. ಕೆಲವರು ಗೊತ್ತಿಲ್ಲದೆ ತಾಂಬೂಲದ ಜೊತೆ ಬಳೆನ ಎರಡೇ ಎರಡು ಬಳೆ ಇಟ್ಟಿರ್ತೀರ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನಾಲ್ಕು ಬಳೆ ಇಡಬೇಕು. ಈ ಕೈಗೆರಡು ಆ ಕೈಗೆರಡು ಹಾಕೊಳ್ಳೋ ರೀತಿ ನಾಲ್ಕು ಬಳೆನ ಇಟ್ಟುಕೊಡಿ, ತುಂಬಾ ಒಳ್ಳೆಯದು. ಅಲ್ಲದೆ ಇದ್ರ ಜೊತೆಗೆ ಇನ್ನೂ ಕೂಡ ಶನಿ ದೋಷ ನಿವಾರಣೆ ಆಗಬೇಕು ಮತ್ತು ಮನೇಲಿ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಬೇಕು ಅಂದರೆ ಕಬ್ಬಿಣದ ವಸ್ತುಗಳನ್ನ ದಾನ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಸ್ಟೀಲ್ ಪ್ಲೇಟ್ಗಳು, ಬೌಲ್ಗಳು, ಟಿಫನ್ ಬಾಕ್ಸ್ಗಳು, ಈ ಥರ ನಿಮ್ಮ ಶಕ್ತಿಯಾನುಸಾರ ಒಂದು ಚಿಕ್ಕ ಸ್ಟೀಲ್ ಪ್ಲೇಟು ಮೂವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಆ ಥರದ್ದು ಸ್ಟೀಲ್ ಪ್ಲೇಟ್ಗಳನ್ನು ಆ ತಟ್ಟೆ ಮೇಲೆ, ಅಂದರೆ ಆ ಸ್ಟೀಲ್ ಪ್ಲೇಟ್ ಮೇಲೆ ಈ ರೀತಿ ತಾಂಬೂಲನೆಲ್ಲ ಜೋಡಿಸಿ ನಾವು ದಾನ ಕೊಡೋದ್ರಿಂದ ತುಂಬ ಒಳ್ಳೆಯದು. ವರ್ಷದಿಂದ ವರ್ಷಕ್ಕೆ ಎಷ್ಟೊಂದು ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಎಷ್ಟೊಂದು ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ, ದುಡ್ಡು ಕಾಸಿನ ವಿಚಾರದಲ್ಲಿ ಸುಧಾರಣೆ ಆಗುತ್ತೆ ಮನೇಲಿ, ಗೊತ್ತಾ? ಈ ವರ್ಷ ಗೃಹ ಪ್ರವೇಶಕ್ಕೆ ಅಂತ ತರಿಸಿದ್ದು gift item, return gift item ಇನ್ನೊಂದು ಸ್ವಲ್ಪ ಉಳಿದಿದೆ. ಹಾಗಾಗಿ ಇದನ್ನೇ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಇದರಲ್ಲಿ ಏನಿದೆ ಅಂತ ನಿಮಗೆ ತೋರಿಸ್ತೀನಿ. ಈ ಥರ ಪೀಠಗಳನ್ನ ತರಿಸ್ಕೊಂಡಿದ್ದೆ. ಈ ಥರ ಪೀಠಗಳು ತುಂಬ ಚೆನ್ನಾಗಿದೆ. ಇದರಲ್ಲೂ ಕೂಡ ಅಷ್ಟೇ ಈ ಥರ ಎಲ್ಲ ಹಾಕಿ ಈ ಥರ ಎಲ್ಲ ಇಟ್ಟು ಪ್ಯಾಕ್ ಮಾಡಿ ಇಟ್ಟಿದ್ವಿ. ಇದರೊಳಗಡೆನೂ ಅಕ್ಕಿ, ಚಾಕ್ಲೇಟು ಮತ್ತು ಈ ರೀತಿ ಒಂದು ಅರಿಶಿನ ಕುಂಕುಮದ ಪ್ಯಾಕೆಟು ಎಲ್ಲ ಹಾಕಿ ಈ ಥರ ಪ್ಯಾಕ್ ಮಾಡಿ ಇಟ್ಟಿದ್ವಿ. ತುಂಬ ದಿನ ಆದರೆ ಕೆಟ್ಟೋಗ್ಬೋದು ಅಂತ ಹೇಳಿ ಅದನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ. ಅರಿಶಿನ ಕುಂಕುಮದ ಪ್ಯಾಕೆಟ್ ಮಾತ್ರ ಇಟ್ಟಿದ್ದೀನಿ. ಇದು ಮಾರ್ಬಲ್ ಕಲ್ಲಿಂದು ಪೀಠಗಳು, ವಿಗ್ರಹಗಳಾಗಲಿ ಅಥವಾ ದೀಪಗಳು, ತುಪ್ಪದ ದೀಪ ಇಡೋದಕ್ಕೆ, ನೈವೇದ್ಯ ಇಡೋದಕ್ಕೆ ಎಲ್ಲದಕ್ಕೂ ಕೂಡ ಉಪಯೋಗ ಆಗುತ್ತೆ. ಯಾಕಂದರೆ ಈಗ ನಾವು ಜರ್ಮನ್ ಸಿಲ್ವರ್ ಯೂಸ್ ಮಾಡೋಂಗಿಲ್ಲ, ಮತ್ತು ಕಬ್ಬಿಣದ ಯೂಸ್ ಮಾಡೋಂಗಿಲ್ಲ, ಈ ಥರದ್ದೆಲ್ಲ ಹೇಳುವಾಗ ಇದು ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಈ ಕಾಲುಗಳು ಮರದ ಕಾಲಿದೆ ಮತ್ತು ಇದು ಮಾರ್ಬಲ್ದಿದೆ, ಮಾರ್ಬಲ್ಲು. ಈ ಥರ ಪೀಠಗಳನ್ನ ನಾನು ತೊಗೊಂಡಿದ್ದೆ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ. ಇದು ಬಾಕ್ಸ್ ಸಮೇತನೇ ಪ್ಯಾಕಾಗಿ ಬಂದಿತ್ತು ಈ ಥರ.
ಇದನ್ನು ನಾವು ಮನೇಲಿ ಈ ಈ ಥರ ಈ ಗೋಲ್ಡನ್ ನೆಟ್ಟೆಡ್ ಒಂದು ಬಟ್ಟೆನ ಹಾಕಿ ಈ ಥರ ನಾವು ಪ್ಯಾಕ್ ಮಾಡಿ ಇಟ್ಕೊಂಡಿದ್ವಿ. ಇದನ್ನೇ ಒಂದೊಂದು ಇಟ್ಟು ಕೊಡೋಣ ತಾಂಬೂಲದ ಜೊತೆಗೆ ಅಂತ ಅಂದ್ಕೊಂಡಿದ್ದೀನಿ. ಕೊನೆ ವಾರದ ಪೂಜೆ ಅಂದರೆ ತುಂಬಾ ವಿಶೇಷವಾಗಿರುತ್ತೆ. ಹೆಚ್ಚು ಕಡಿಮೆ ನಾವು ವರಮಹಾಲಕ್ಷ್ಮಿ ಹಬ್ಬ ಏನು ಮಾಡ್ತೀವಿ ಅದೇ ಥರನೇ ಇರುತ್ತೆ. ಕಳಸಕ್ಕೆ ಸೀರೆ ಒಂದು ಉಡ್ಸಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗೆ ಇರುತ್ತೆ. ಹಾಗಾಗಿ ಕೊನೆ ವಾರ ಕೂಡ ಒಂದು ಸೀರೆ ತೊಗೊಳ್ಳೇಬೇಕು. ಸಿಂಪಲಾಗಿರೋದಾದರೂ ತೊಗೊಳ್ಳಿ. ಇದು ಮೊದಲನೇ ವರ್ಷ ಮಾಡ್ತಾ ಇದ್ದೀವಿ, ನಮಗೆ ಸೀರೆ ತೊಗೊಳಕ್ಕಾಗಲ್ಲ ಅಂದರೆ ಒಂದು ಬ್ಲೌಸ್ ಪೀಸ್ನ ತೊಗೊಳ್ಳಿ. ನಾನು ಆಲ್ರೆಡಿ ಹೇಳಿದ್ದೀನಿ ಈ ವಿಚಾರ ಎಲ್ಲ ನಿಮಗೆ. ಒಂದು ಬ್ಲೌಸ್ ಪೀಸ್ನ ತೊಗೊಳ್ಳಿ, ಕಳಸದ ಮೇಲೆ ಹಾಕ್ಬೋದು ಅಥವಾ ಒಂದು ಪ್ಲೇಟ್ನಲ್ಲೂ ಕೂಡ ಇಡ್ಬೋದು. ಒಂದು ತಟ್ಟೆಯಲ್ಲಿ ಸೀರೆ ತೊಗೊಳ್ಳೋದಾದರೆ ಆ ಸೀರೆಯಲ್ಲಿ ಬ್ಲೌಸ್ ಪೀಸ್ ಕಟ್ ಮಾಡಿ ಸೀರೆನ ಮಡಚಿ ಅದ್ರ ಮೇಲೆ ಬ್ಲೌಸ್ ಪೀಸ್ನ ಇಟ್ಟು ಒಂದು ತಟ್ಟೆಲಿ ಇಟ್ಕೊಳ್ಳಿ. ಮತ್ತು ಆ ತಟ್ಟೆನಲ್ಲೇ, ಒಂದೇ ತಟ್ಟೆನಲ್ಲೇ ಇಟ್ಕೊಳ್ಳಿ. ಆ ತಟ್ಟೆನಲ್ಲಿ ಸೈಡಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಎರಡು ವೀಳ್ಯದೆಲೆ, ಬಟ್ಲಡಿಕೆ ಇಡಿ, ತುಂಬ ಒಳ್ಳೆಯದು. ಎರಡು ಅಥವಾ ಐದು ಬಟ್ಲಡಿಕೆನ ಇಡಬೇಕು. ಅದ್ರ ಜೊತೆಗೆ ಈಗ ನಾನು ನಿಮಗೆ ಹೇಳಿದ್ನಲ್ಲ, ಖರ್ಜೂರ, ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಮತ್ತು ಒಂದು ಕೊಬ್ಬರಿ ಹೋಳು, ಒಂದು ಅಚ್ಚು ಬೆಲ್ಲ, ಮತ್ತು ಸ್ವಲ್ಪ ಕೆಂಪು ಕಲ್ ಸಕ್ಕರೆ. ಕಬ್ ಕೊಬ್ಬರಿ ಹೋಳು ಏನಿರುತ್ತಲ್ಲ ಅದರೊಳಗಡೆ ಸ್ವಲ್ಪ ಕೆಂಪು ಕಲ್ ಸಕ್ಕರೆ ಹಾಕಿ ಅದ್ರ ಜೊತೆಗೆ ಹನ್ನೊಂದು ರೂಪಾಯಿ ಕಾಣಿಕೆ ಇಡಬೇಕು. ಇದಿಷ್ಟನ್ನ ನಾವು ಸೀರೆ ಜೊತೆಗೆ ಇಟ್ಟು ಕಳಸದ ಪಕ್ಕದಲ್ಲಾಗಲಿ ಅಥವಾ ಕಳಸದ ಮುಂಭಾಗದಲ್ಲಾಗಲಿ ಇಡಬೇಕಾಗತ್ತೆ. ಮತ್ತು ನಾವೀಗ ತಾಂಬೂಲ ಕೊಡೋದಕ್ಕೆ ಅಂತ ತೆಂಗಿನಕಾಯಿ ಮತ್ತು ವ್ರತದ ಬುಕ್ಕು, ಬಾಳೆಹಣ್ಣು, ಎಲೆ ಅಡಿಕೆ ಏನೆಲ್ಲ ತಂದಿರ್ತೀವಿ ಅದನ್ನು ಕೂಡ ಅಷ್ಟೇ. ಪುಟ್ಟ ಮಕ್ಕಳಿಗೆ ಏನಾದರೂ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ತಂದಿದ್ರೆ ಅದನ್ನು ಕೂಡ ಎಲ್ಲ ಒಂದು ತಟ್ಟೆನಲ್ಲಿ ಹಾಕಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಅಕ್ಷತೆ ಹೂವು ಎಲ್ಲನೂ ಕೂಡ ಹಾಕಿ ದೇವರ ಆಶೀರ್ವಾದದ ಜೊತೆಗೆ ಬರುವಂಥ ಹೆಣ್ಮಕ್ಳಿಗೆ ಅದನ್ನು ತಾಂಬೂಲ ಕೊಡಬೇಕು. ಈ ಥರ ತಟ್ಟೆಲ್ಲ ಜೋಡಿಸ್ಕೋಬೇಕು. ಇನ್ನು ಆ ದಿನ ವಿಶೇಷವಾಗಿ ನೀವು ಏನು ಅಡುಗೆ ಮಾಡಿರ್ತೀರ, ಏನೆಲ್ಲ ನೈವೇದ್ಯ ಮಾಡಿರ್ತೀರೋ ಅದನ್ನು ಬೆಳ್ಳಿ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ, ತಾಮ್ರದ ತಟ್ಟೆ ಅಥವಾ ಅಡಿಕೆ ತಟ್ಟೆ ಏನಿರುತ್ತೋ ಅದರಲ್ಲಿ ನೀಟಾಗಿ ಎಲ್ಲನೂ ಕೂಡ ಬಡಿಸಿ ಅಮ್ಮನವ್ರಿಗೆ ನೈವೇದ್ಯ ಮಾಡಿ. ತುಂಬ ಒಳ್ಳೆಯದು ಈ ಥರ ಮಾಡೋದ್ರಿಂದ. ಪ್ರತಿಯೊಂದು ಕೂಡ ತುಂಬಾ ವಿವರವಾಗಿ ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿ. ನೋಡಿಕೊಂಡು ನೀವು ಅದೇ ಥರನೇ ಎಲ್ಲ ರೆಡಿ ಮಾಡ್ಕೊಳ್ಳಿ. ನನಗೂ ಕೂಡ ತುಂಬ ಕೆಲಸ ಇದೆ, ನಾನು ಎಲ್ಲ ರೆಡಿ ಮಾಡ್ಕೋಬೇಕು. ಅದ್ರ ಮಧ್ಯದಲ್ಲಿ ಇನ್ನು ನಾಳೆ ಕೊನೆ ವಾರದ ಪೂಜೆ ಮಾಡೋರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇನ್ನೇನೇ ಡೌಟ್ ಇದ್ದರೂ ಕೂಡ ಕಮೆಂಟ್ಸಲ್ಲಿ ಕೇಳ್ಬೋದು. ಇನ್ನು ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?